ನಮಸ್ತೆ ಗುರುಗಳೇ, ಮಾಟ ಮಂತ್ರದ ಬಗ್ಗೆ ಸ್ವಲ್ಪ ತಿಳಿಸಿಕೊಡಿ ಗುರುಗಳೇ. ಅದು ಬಹಳಷ್ಟು ಸಾರಿ ಹೇಳಿದ್ದೀನಿ. ದುಷ್ಟಶಕ್ತಿಗಳ ಬಗ್ಗೆ ಆತಂಕ ಬೇಡ. ಎಲ್ಲಿಯವರೆಗೂ ನೀವು ಭಗವಂತ ಕೃಷ್ಣನನ್ನು ನಂಬುತ್ತೀರಿ, ಎಲ್ಲಿವರೆಗೂ ಪರಮೇಶ್ವರನನ್ನು ನಂಬುತ್ತೀರಿ, ಎಲ್ಲಿವರೆಗೂ ಆ ದೈವವನ್ನು, ಭಗವಂತನನ್ನು ಅಥವಾ ದೇವರನ್ನು, ಅಂತಹ ಒಂದು ವಿಶ್ವಶಕ್ತಿಯನ್ನು ಯಾರು ನಂಬುತ್ತಾರೋ ಬಲವಾಗಿ, ಅವರು ದುಷ್ಟಶಕ್ತಿಗೆ ಹೆದರೋ ಅಗತ್ಯ ಇಲ್ಲ. ಯಾರಿಗೆ ಭಗವಂತನ ಮೇಲೆ ಅಂತಹದ್ದೊಂದು ದೃಢವಾದ ನಂಬಿಕೆ ಇಲ್ಲವೋ ಅಥವಾ ಭಕ್ತಿ ಇಲ್ಲವೋ ಅಥವಾ ಅವನು ನನ್ನನ್ನು ಮುನ್ನಡೆಸ್ತಾನೆ ಅನ್ನುವ ನಂಬಿಕೆ ಇಲ್ಲವೋ ಅವರಿಗೆ ಮಾತ್ರ ಇನ್ಯಾರೋ ಬಂದು ನಮ್ಮನ್ನೇನೋ ಮಾಡ್ಬೋದು ಅನ್ನೋ ಭಯ ಇರುತ್ತೆ. ನೀವೊಂದು ವೇಳೆ ಭಗವಂತನ ಮೇಲೆ ಆ ಮಟ್ಟಿನ ನಂಬಿಕೆ ಇಟ್ಟಿದ್ದೀರಿ. ಯಾವ ಮಟ್ಟಿನ ನಂಬಿಕೆ ಅಂದರೆ, ಕುಂತಿ ಸಾಕ್ಷಾತ್ ಕೃಷ್ಣನ ಮೇಲಿಟ್ಟ ನಂಬಿಕೆ. ನನ್ನ ಮಕ್ಕಳನ್ನು ಸರಿದಾರಿಯಲ್ಲಿ ನಡೆಸ್ತಾನೆ ಕೃಷ್ಣ, ಪಾಂಡವರನ್ನು ಯುದ್ಧದಲ್ಲಿ ಗೆಲ್ಲಿಸ್ತಾನೆ ಕೃಷ್ಣ. ಆ ಮಕ್ಕಳ ಜೊತೆ ಕುಂತಿ ಯಾವತ್ತೂ ಕೂಡ ಹಿಂಗೆ ಬದುಕ್ರಿ ಹಿಂಗೆ ಬದುಕ್ರಿ ಅಂತ ಕುಂತಿ ಹೇಳಲೇ ಇಲ್ಲ. ಯಾಕೆ? ಕೃಷ್ಣ ಇದ್ದಾನೆ, ನೋಡ್ಕೊಳ್ತಾನೆ, ನನ್ನ ಮಕ್ಕಳನ್ನು ಸರಿದಾರಿಯಲ್ಲಿ ನಡೆಸ್ತಾನೆ. ಮಕ್ಕಳ ಬಗ್ಗೆ ಚಿಂತೆನೇ ಇರಲಿಲ್ಲ. ಹೌದು, ಮಕ್ಕಳ ಏಳು ಬೀಳುಗಳು ಆಕೆಗೆ ನೋವು ಕೊಡ್ತಿದ್ದೋ ನಿಜ. ಆದರೆ ಭಗವಂತನನ್ನು ಆಕೆ ಹೇಗೆ ನಂಬಿದ್ಲು ಅಂದರೆ, ಮಕ್ಕಳಿಗೆ ಹುಷಾರು ಕಂಡ್ರಪ್ಪ ಅಂತನೂ ಹೇಳ್ತಿರ್ಲಿಲ್ಲ. ಯಾಕೆ? ಭಗವಂತ ಕೃಷ್ಣ ನನ್ನ ಮಕ್ಕಳನ್ನು ಮುನ್ನಡೆಸ್ತಾನೆ. ಕೃಷ್ಣ ಯಾಕೆ ಮುನ್ನಡೆಸ್ತಾನೆ? ನನ್ನ ಮಕ್ಕಳಲ್ಲಿ ಎಲ್ಲಿವರೆಗೂ ಧರ್ಮ ಸ್ಥಿರವಾಗಿರುತ್ತೋ ಅಲ್ಲಿಯವರೆಗೂ ಭಗವಂತ ಅವರ ಜೊತೆ ಇರಲೇಬೇಕು. ನೀವು ಭಗವಂತನನ್ನ ಜೊತೆ ಇಟ್ಕೊಳ್ಳೋ ಪ್ರಯತ್ನನೇ ಮಾಡಬೇಡಿ. ನೀವು ಧರ್ಮದಲ್ಲಿ ಬದುಕಿ, ನೀವು ಸತ್ಯದಲ್ಲಿ ಬದುಕಿ, ನೀವು ಪವಿತ್ರರಾಗಿ ಬದುಕಿ, ನೀವೊಬ್ಬರು ನಿಷ್ಕಳಂಕರಾಗಿ ಬದುಕಿ, ಅಥವಾ ಕಳಂಕರಹಿತವಾಗಿ ಯಾವುದೇ ಅಪಚಾರವಿಲ್ಲದೆ ಬದುಕಿ. ಅವನೇ ನಿಮ್ಮ ಜೊತೆ ಬರ್ತಾನೆ. ಏ ಬಾರಪ್ಪ ಅಂತ ದೇವರನ್ನು ಕರೆಯುವುದೇ ಬೇಡ. ನೀವು ಧರ್ಮದಲ್ಲಿ ಬದುಕಿದ್ರೆ ಅವನ ಜೊತೆ ಇರ್ತಾನೆ. ನೀವು ಒಂಚೂರು ಆ ಕಡೆ ಈ ಕಡೆ ಪಾಪದಲ್ಲಿ ಭಾಗವಹಿಸಿದ್ರೆ ಅವನು ಮರೆಯಾಗುತ್ತಾನೆ. ಅದೊಂದು ಬೆಳಕು. ಆ ಬೆಳಕು ನಿಮ್ಮೊಳಗಡೆ, ನಿಮ್ಮ ಅಂತರಂಗದಲ್ಲಿ ಎಲ್ಲಿಯವರೆಗೂ ಧರ್ಮದ ಜ್ಯೋತಿ ಉರಿಯುತ್ತಿರುತ್ತೆ ಅಲ್ಲಿವರೆಗೂ ದೇವರು ನೀವು ಕರೀದೆ ಹೋದರೂ ನಿಮ್ಮ ಹಿಂದೆ ಇರ್ತಾನೆ. ನೀವು ಯೋಚನೆ ಮಾಡಿ, ಶಾಲೆಯಲ್ಲಿ ಒಬ್ಬ ವಿದ್ಯಾರ್ಥಿ ಮೇಷ್ಟ್ರು ಹೇಳಿದ್ದೆಲ್ಲ ಹೋಮ್ವರ್ಕ್ ಮಾಡಿಕೊಂಡು ಬಂದಿದ್ದಾನೆ, ಏನೇನು ಹೇಳಿದ್ರು ಎಲ್ಲ ಮಾಡಿಕೊಂಡು ಬಂದಿದ್ದಾನೆ. ಅಂದಮೇಲೆ ಮೇಷ್ಟ್ರಿಗೆ ಭಯ ಪಡ್ಲಿಕ್ಕೆ ಕಾರಣ ಇಲ್ಲ. ಹೋಮ್ವರ್ಕ್ ಮಾಡ್ಕೊಂಡು ಬಂದಿಲ್ಲ, ಮೇಷ್ಟ್ರು ಹೇಳಿದ್ದು ಮಾಡ್ಕೊಂಡು ಬಂದಿಲ್ಲ, ಎಂಥದ್ದೇನೋ ಮಾಡಿಕೊಂಡು ಬಂದಿಲ್ಲ ಅಂದರೆ ಅವನು ದುಃಖ ಪಡ್ಬೋದಿತ್ತು ಅಥವಾ ಭಯ ಪಡ್ಬೋದಿತ್ತು. ಅಯ್ಯೋ ಮೇಷ್ಟ್ರು ಎಲ್ಲಿ ಹೊಡೆದು ಬಿಡ್ತಾರೋ, ಎಲ್ಲಿ ನನಗೆ ತೊಂದರೆ ಮಾಡ್ತಾರೋ, ಅಥವಾ ಎಲ್ಲರ ಮುಂದೆ ನನಗೆ ಪೆಟ್ಟು ಕೊಡ್ತಾರೋ, ಬೈತಾರೋ ಅನ್ನೋ ಭಯ ಇರಬೇಕಿತ್ತು. ಎಲ್ಲ ಹೋಮ್ವರ್ಕ್ ಮಾಡಿಕೊಂಡು ಬಂದ ಮೇಲೆ ಮೇಷ್ಟ್ರಿಗೆ ಭಯ ಪಡಲಿಕ್ಕೆ ಕಾರಣ ಏನಿದೆ? ಹಾಗೆ ನನಗೆ ಭಗವಂತನ ಮೇಲೆ ನಂಬಿಕೆ ಇದೆ, ಪ್ರತಿ ಸಾರಿ ನಾನು ಒಳ್ಳೇದು ಬಯಸ್ತೀನಿ, ಒಳ್ಳೇದು ನೋಡ್ತೀನಿ, ಒಳ್ಳೇದು ಕೇಳ್ತೀನಿ, ಒಳ್ಳೆಯ ವಿಚಾರಗಳನ್ನು ಸದಾ ಆಲಿಸ್ತೀನಿ, ಚಿಂತನೆ ಮಾಡ್ತೀನಿ, ಮನನ ಮಾಡ್ತೀನಿ, ಸಜ್ಜನರ ಸಹವಾಸದಲ್ಲಿದ್ದೀನಿ. ಏನೇ ಕಷ್ಟಗಳು ಬಂದರೂ ಕೂಡ ಭಗವಂತ ಇದು ನಿನ್ನ ಪರೀಕ್ಷೆನಪ್ಪ, ನಾನು ನಿನ್ನನ್ನು ನೆನೆಸ್ಕೊಂಡು ನಾನೆಲ್ಲೂ ಕೂಡ ನೆಮ್ಮದಿಯಾಗೇ ಇರ್ತೀನಿ ಹೊರತು ನಾನು ಕಷ್ಟ ಬಂದಾಗ ಕುಗ್ಗಲ್ಲ. ಯಾಕೆ? ದೇವರು ನನಗೆ ಕೊಡ್ತಾ ಇರೋ ಪ್ರಸಾದ. ಸುಖ ಹೇಗೆ ಭಗವಂತನ ಪ್ರಸಾದವೋ ಕಷ್ಟವೂ ಭಗವಂತನ ಪ್ರಸಾದವೇ. ಹಾಗಾಗಿ ನಾನು ಕಷ್ಟ ಸುಖಗಳಿಗೆ ಕುಗ್ಗಲ್ಲ, ಹಿಗ್ಗಲ್ಲ. ನೀನೇನು ಕೊಡ್ತೀಯೋ ಅದನ್ನು ನಾನು ಸ್ವೀಕರಿಸ್ತೀನಪ್ಪ. ಹೀಗೆ ಪ್ರತಿ ಸಾರಿ ಎಲ್ಲವನ್ನು ಕೃಷ್ಣಾರ್ಪಣಮಸ್ತು ಮಾಡಿ, ಒಳ್ಳೇದು ಬರಲಿ ಕೆಟ್ಟದ್ದು ಬರಲಿ, ಲಾಭ ಬರಲಿ ನಷ್ಟ ಬರಲಿ, ಅಪ್ಪ ಇದು ನಿಂದು. ಯಾಕಂದರೆ ನಾನು ಬಂದ ಲಾಭಗಳಿಗೆ ತುಂಬ ಹತ್ತಿರ ಆಗಿಬಿಟ್ರೆ ದೇವರು ಮರೆತು ಬಿಡ್ತೀನಿ. ಇವತ್ತು ಬಂದಿರೋ ಲಾಭ ಹೆಂಗೆ ಇರುತ್ತಾ? ಇಲ್ಲ, ನಾಳೆ ನಷ್ಟವಾಗಿ ಪರಿವರ್ತನೆ ಆಗುತ್ತೆ. ಬಂದಿರೋ ನಷ್ಟ ಹಾಗೆ ಇರುತ್ತಾ? ಇಲ್ಲ, ಮತ್ತು ನಾಳೆ ಲಾಭ ಬರುತ್ತೆ. ಲಾಭ ನಷ್ಟಗಳು ಶಾಶ್ವತ ಅಲ್ಲ. ಹಾಗಾಗಿ ಇದು ಕೃಷ್ಣಾರ್ಪಣ ಮಸ್ತು. ನೀನು ಕೊಟ್ಟಿದ್ದೀಯಾ, ತಗೊಳ್ತಾ ಇದ್ದೀನಿ. ನಾಳೆ ನೀನು ಕಿತ್ಕೊಂಡ್ರೆ ನಾನು ಇದೇ ಥರ ಆರಾಮಾಗಿರಬಲ್ಲೆ ಕೃಷ್ಣ. ಹೀಗೆ ಬದುಕಿನ ಎಲ್ಲವನ್ನು ಭಗವಂತನಿಗೆ ಅರ್ಪಣಾ ಮಾಡಿ ಅಥವಾ ಅರ್ಪಣಾ ಭಾವನದಲ್ಲಿ ನೋಡಿ, ಎಲ್ಲ ರೀತಿಯಲ್ಲೂ ಒಳ್ಳೇದು ಕೇಳಿ, ಒಳ್ಳೇದು ನೋಡಿ, ಒಳ್ಳೆ ಸಹವಾಸದಲ್ಲಿದ್ದು ಪದೇ ಪದೇ ಭಗವಂತನ ನಾಮಸ್ಮರಣೆ ಮಾಡ್ತಾ, ಗೋವಿಂದ, ನಾರಾಯಣ, ಈಶ್ವರ, ಈ ರೀತಿ ಭಗವಂತನ ನಾಮಸ್ಮರಣೆ ಮಾಡ್ತಾ ನಿಮಗೆ ಅಚಲವಾದ ನಂಬಿಕೆ ಇದ್ದರೆ ನೀವು ಮಾಟ ಮಂತ್ರಕ್ಕೆ ಯಾಕೆ ಹೆದರಬೇಕು? ಯಾವಾಗ ನಿಮ್ಮಲ್ಲಿ ಆತಂಕವಾಗುತ್ತೆ ಗೊತ್ತೇನು? ಎಲ್ಲಿಯವರೆಗೂ ನಿಮ್ಮ ಭಕ್ತಿಗಳು ಕೇವಲ ಲಾಭದ ಉದ್ದೇಶದಿಂದ ಭಕ್ತಿಗಳು ಶುರುವಾದರೆ ಆ ಭಕ್ತಿಗಳು ನಿಮಗೆ ನೆಮ್ಮದಿ ಕೊಟ್ಟಿದ್ದಕ್ಕಿಂತ ಆ ಭಕ್ತಿಗಳು ನಿಮಗೆ ಭಯ ಆತಂಕಗಳನ್ನೇ ಹೆಚ್ಚು ಕೊಡ್ತಾವೆ. ನನಗೆ ದೇವರು ಇಲ್ಲಿಂದೀಚೆಗೆ ದಟ್ಟ ದರಿದ್ರನನ್ನಾಗಿ ಮಾಡಿದ್ರೂ ಕೂಡ ದೇವರನ್ನು ನಾನು ಪ್ರೀತಿಸುತ್ತಲೇ ಇರುತ್ತೇನೆ, ಸತ್ಯವನ್ನು ನಾನು ಪ್ರೀತಿಸುತ್ತಲೇ ಇರುತ್ತೇನೆ. ದೇವರನ್ನು ನಾನು ಪ್ರೀತಿಸಲಿಕ್ಕೆ ಕಾರಣ ಅವನು ನನ್ನನ್ನು ಚೆನ್ನಾಗಿಟ್ಟಿದ್ದಾನೆ ಎನ್ನುವುದಾಗಿಲ್ಲ. ನನ್ನನ್ನು ಚೆನ್ನಾಗಿಟ್ಟಿದ್ದಾನೆ, ಅದಕ್ಕೆ ನಾನು ದೇವರಿಗೆ ಹರಕೆ ತೀರಿಸ್ತಿದ್ದೀನಿ ಅಥವಾ ದೇವರಿಗೆ ನಾನು ದರ್ಶನಕ್ಕೆ ಬಂದಿದ್ದೀನಿ. ಚೆನ್ನಾಗಿದ್ದರೂ ಚೆನ್ನಾಗಿಲ್ಲದೆ ಹೋದರೂ ದೇವರನ್ನು ಅಥವಾ ಆ ಶಕ್ತಿಯನ್ನು, ಆ ಭಗವಂತನನ್ನು, ಆ ಎನರ್ಜಿಯನ್ನು ನಂಬಿಕೊಂಡು ನಾನು ಬದುಕ್ತೀನಿ. ಏನಾದರೂ ಅದು ನಿಂದಪ್ಪ, ನಾನೊಬ್ಬರಿಗೆ ಅನ್ಯಾಯ ಮಾಡಲ್ಲ, ನಾನೊಬ್ಬರಿಗೆ ಹಿಂಸೆ ಕೊಡಲ್ಲ, ನಾನು ಒಬ್ಬರು ಅನ್ನ ಕಿತ್ತುಕೊಳ್ಳಲ್ಲ, ನಾನು ಕೆಟ್ಟ ಕರ್ಮಗಳಲ್ಲಿ ಭಾಗವಹಿಸೋದಿಲ್ಲ. ಅಟ್ಲೀಸ್ಟ್ ಈ ಹಿಂದಿನ ಜನ್ಮದಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಒಂದಷ್ಟು ತಪ್ಪುಗಳನ್ನು ಮಾಡಿರ್ತೀರಿ. ಆ ಪಾಪಗಳೆಲ್ಲ ನಿಮ್ಮನ್ನು ಸುತ್ತಕೊಳ್ಳಿಕ್ಕೆ ಬಂದಾಗ ಈ ಮಾಟ ಮಂತ್ರ ಇವೆಲ್ಲ ನೆಪ ಅಷ್ಟೇ. ಹಿಂದಿಂದನ್ನು ನೀವು ಅನುಭವಿಸ್ತಾ ಇದ್ದೀರಿ. ಅದೇ ಸಮಯಕ್ಕೆ ಇವರು ಮಾಟ ಮಾಡಿಸಿದ್ರು ಅನ್ನೋದು ಒಂದು ಜೋಡಣೆ ಹೊರತು ಅವರು ಮಾಡಿಸಿದ ಕಂಗಾಗಿದ್ದಲ್ಲ. ನಿಮ್ಮ ಕೆಟ್ಟ ಕರ್ಮಗಳು ಏನು ಹಳೆಯ ಪಾಪಗಳಿದ್ವಲ್ಲ ಅವು ಕೆಲಸ ಮಾಡಲಿಕ್ಕೆ ಶುರು ಮಾಡಿದಾಗ ನೀವು ಯಾರು ಮಾಡಿಸದೆ ಹೋದರೂ ನೀವು ಕಷ್ಟ ಅನುಭವಿಸಲೇಬೇಕು. ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು, ಅದನ್ನು ಅನುಭವಿಸ್ಬೇಕಯ್ಯ. ಅಯ್ಯೋ ನಮಗೆ ಯಾರೋ ಮಾಡಿಸ್ಬಿಟ್ರು ಸರ್, ಅದಕ್ಕೆ ನಮಗೆ ಕಷ್ಟ. ಇಲ್ಲ ಇಲ್ಲ ಇಲ್ಲ, ಕಾಯಿಲೆ, ಮಾಟಮಂತ್ರ, ಬಡತನ ಇವೆಲ್ಲ ನಮ್ಮ ಪಾಪದ ಒಂದು ಭಾಗ ಅಥವಾ ನಮ್ಮ ಪೂರ್ವಜನ್ಮದ ಒಂದು ಭಾಗವೇ ಹೊರತು ಅವ್ಯಾರೋ ಹೇಳಿ ಮಾಡಿಸ್ಲಿಕ್ಕೆ ಆಗಲ್ಲ. ಅದೇ ಹೇಳ್ತಾರಲ್ಲ, ಕಾಗೆ ಕೂರೋದು ಒಂದೇ, ಕೊಂಬೆ ಮುರಿಯೋದು ಒಂದೇ. ನಾನು ಕೂತಿದ್ದಕ್ಕೆ ಕೊಂಬೆ ಮುರ್ಕೊಳ್ತು ಅಂತ ಕಾಗೆ ಅಂದುಕೊಳ್ತಂತ. ಹಂಗೆ ಅವರು ಮಾಟ ಮಂತ್ರ ಮಾಡಿಸೋದು ಒಂದೇ, ನಿಮ್ಮ ಪಾಪಗಳೆಲ್ಲ ಅಂದರೆ ಆ ಪಾಪಗಳು ಕೆಲಸ ಮಾಡಲಿಕ್ಕೆ ಶುರುವಾದಾಗ ಎಲ್ಲೋ ಆಕ್ಸಿಡೆಂಟ್ ಆಗೋದು, ಅಥವಾ ಕೈಯಲ್ಲಿ ದುಡ್ಡು ನಿಲ್ಲದೆ ಇರುವುದು, ಅಥವಾ ಯಾರೋ ಮಾಟ ಮಂತ್ರ ಮಾಡಿಸೋದು, ಏನೋ ರೋಗ ಬರೋದು, ಇವೆಲ್ಲ ನೆಪ ಅಷ್ಟೇ. ಹಾಗಾಗಿ ನಾನೇನು ಹೇಳ್ತೀನಿ, ಯಾರೂ ನಿಮಗೇನೂ ಮಾಡಿಸ್ಲಿಕ್ಕಾಗಲ್ಲ. ಈ ಹಿಂದಿನ ಜನ್ಮದಲ್ಲಿ ಏನೋ ಒಂದಷ್ಟು ಪಾಪಗಳಿದ್ದಾವೆ, ಅನುಭವಿಸ್ಲೇಬೇಕು, ಅದನ್ನು ಯಾರೂ ತಡೆಯೋಕ್ಕಾಗಲ್ಲ. ಆದರೆ ಈ ಜನ್ಮದಲ್ಲಾದರೂ ನಾವು ಕರ್ಮ ಶುದ್ಧಿ ಇಟ್ಕೊಳ್ಳೋಣ, ಒಳ್ಳೆಯ ವಿಚಾರಗಳಲ್ಲಿ ಭಾಗವಹಿಸೋಣ, ಒಳ್ಳೆಯ ನಡತೆಗಳನ್ನು ಇಟ್ಕೊಳ್ಳೋಣ, ಒಳ್ಳೆಯ ಆಲೋಚನೆಗಳನ್ನು ಇಟ್ಕೊಳ್ಳೋಣ. ನಿಮ್ಮನ್ನು ಯಾವ ದುಷ್ಟಶಕ್ತಿಗಳು ಏನೂ ಮಾಡಲಿಕ್ಕಾಗಲ್ಲ. ನಿಮ್ಮ ನಡೆ, ನುಡಿ, ಆಚರಣೆ, ಸಹವಾಸ, ಈ ನಂಬಿಕೆಗಳು ಶುದ್ಧವಾಗಿರಬೇಕು, ಭಕ್ತಿ ಆಳವಾಗಿರಬೇಕು. ಯಾವುದೇ ಲಾಭ ಅಥವಾ ಕೀರ್ತಿ, ಯಶಸ್ಸಿನ ಆಸೆಗೆ ನಾವು ದುರ್ಜನರ ಸಹವಾಸ ಮಾಡಿದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ನಿಮಗೆ ಕಷ್ಟಗಳು ಬಂದಾಗ ನನ್ನ ಪೂರ್ವಜನ್ಮದ ಪ್ರಾರಬ್ಧವೇ ಹೊರತು ಯಾರೋ ಮಾಡಿಸಿ ನಿಂಬೆಹಣ್ಣು ಮನೆ ಮುಂದೆ ತಂದು ಹಾಕ್ಬಿಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ ನಿಮಗೇನು ಕೆಟ್ಟದ್ದಾಗ್ತಾ ಇಲ್ಲ. ನಿಮ್ಮ ಕರ್ಮದಲ್ಲಿ ಇತ್ತು. ಈ ನೋಡಿ, ಯೋಚನೆ ಮಾಡಿ, ಈ ಹಿಂದೆಯೂ ನೀವು ಎಷ್ಟೋ ಕಷ್ಟ ಅನುಭವಿಸಿದ್ದೀರಿ, ಆಗೆಲ್ಲ ನಿಮಗೆ ಯಾರೋ ಮಾಟಮಂತ್ರನೇ ಮಾಡಿಸಿದ್ರ? ಇಲ್ಲ. ಈ ಬಗ್ಗೆ ನಿಮಗೆ ಬಾಲ್ಯದಿಂದ ಓ ಅವ್ರು ಹಿಂಗೆ ಮಾಡಿಸ್ಬಿಟ್ರು, ಇವ್ರು ಹಂಗೆ ಮಾಡಿಸ್ಬಿಟ್ರು, ನಿಮ್ಮ ಬಟ್ಟೆ ಕೂದಲು ಅದು ಇದು ತಗೊಂಡೋಗಿ ನಿಮಗೇನೋ ಮಾಡಿಸ್ಬಿಟ್ರು, ಅದು ಇದು. ನೋಡಿ, ಜಗತ್ತಲ್ಲಿ ದೇವರಾಗಲಿ ಅಥವಾ ದೆವ್ವ ಆಗಲಿ ನಿಮ್ಮ ನಂಬಿಕೆಗಳ ಮೇಲೆ ಹೋಗುತ್ತೆ.
ಇಲ್ಲ ಅಂದರೆ ಇಲ್ಲ, ಇದೆ ಅಂದರೆ ಇದೆ. ಇಲ್ಲ ಅಂದುಕೊಂಡು ತುಂಬ ಜನ ಕೆಟ್ಟಿದ್ದಾರೆ, ಇದೇ ದೇವರಿದ್ದಾನಪ್ಪ ಅಂದುಕೊಂಡು ಕೆಟ್ಟವರು ಯಾರೂ ಇಲ್ಲ. ನಂಬಿ ಕೆಟ್ಟವರಿಲ್ಲವೋ ಗುರುವ, ನಂಬದೇ ಕೆಟ್ಟವರುಂಟು. ಭಗವಂತನನ್ನ, ಆ ಮಾಧವನನ್ನ, ನಾರಾಯಣನನ್ನ, ಈಶ್ವರನನ್ನ ಅಥವಾ ನಮ್ಮ ದೇವಾನುದೇವತೆಗಳನ್ನು ನಂಬದೇ ಕೆಟ್ಟವರು ತುಂಬ ಜನ ಇದ್ದಾರೆ. ನಂಬಿ ಕೆಟ್ಟವರಿಲ್ಲವೋ ಗುರುರಾಯರ, ನಂಬದೇ ಕೆಡುವರುಂಟು. ಹಾಗಾಗಿ ನಾನೇನು ಹೇಳ್ತೀನಿ, ಏನೋ ಕಷ್ಟಗಳು ಬಂದಾಗ ಓ ನನಗೆ ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ, ಓ ನನ್ನನ್ನು ಯಾರೋ ಮಾಟಮಂತ್ರ ಮಾಡಿಸ್ಬಿಟ್ಟಿದ್ದಾರೆ, ನೀವು ಹಿಂಗೆ ಅಂದ್ಕೊಂಡ್ರೆ ಅದು ಹೌದು. ಏ ಇಲ್ಲಪ್ಪ, ಈ ಹಿಂದಿನೂ ಎಷ್ಟೋ ಕಷ್ಟಗಳು ಬಂದು ಅದೇ ಥರ ಇದು ಅಷ್ಟೇ ಅಂದುಕೊಂಡ್ರೆ ಅದೊಂದು ಕಷ್ಟ ಅಷ್ಟೇ. ಕಷ್ಟಗಳದ್ದು ಒಂದು ಕಷ್ಟವಾದರೆ ಆ ಮಾಟ ಮಂತ್ರದಿಂದ ಈ ಕಷ್ಟ ಬಂದಿದೆ ಅಂದುಕೊಂಡ ಆ ಯೋಚನೆ ಇನ್ನೊಂದು ಥರದ ಕಷ್ಟ. ಹಾಗಾಗಿ ಕಷ್ಟ ಕಷ್ಟ, ಅದು ಇನ್ಯಾರೋ ಏನೋ ಮಾಡಿಸಿದ್ದಾರೆ ಅಂತ ನೀವು ಹುಡುಕೊಂಡು ಕೂತ್ಕೊಂಡ್ರೆ ಅದೇ ಆ ಪಂಡಿತನ ಬಳಿ ಈ ಪಂಡಿತನ ಬಳಿ ಹೋಗಿ ಒಂದಷ್ಟು ದುಡ್ಡು ಖರ್ಚು ಮಾಡಿಕೊಂಡು ನೆಮ್ಮದಿ ಹಾಳು ಮಾಡಿಕೊಂಡು ಎಲ್ಲೂ ಪರಿಹಾರ ಸಿಗದೆ ನೋಡಿ ಪಾಪಗಳು ಕೆಲಸ ಮಾಡ್ತಿದ್ದಾವೆ, ಏನೋ ನಿಮಗೆ ರೋಗ ಬಂದಿದೆ, ನಿಮಗೇನೋ ಕೆಟ್ಟಗಳಿಗೆ ಬಂದಿದೆ, ಏನೋ ನರಳ್ತಾ ಇದ್ದೀರಿ, ಅದು ಅರಿಯೋಗಳಿಗೆ ಬರುತ್ತೆ, ಅದು ಅರಿಯುತ್ತೆ. ನೀವು ಅಲ್ಲಿವರೆಗೂ ಎಲ್ಲಿ ಹೋದರೂ ಅದು ಅರಿಯಲ್ಲ. ಹಾಗಂತ ಆಸ್ಪತ್ರೆಗೆ ಹೋಗಬಾರ್ದು, ಹೋಗಿ ನಿಮ್ಮ ಪ್ರಯತ್ನ ನೀವು ಮಾಡಿ. ಯಾಕೆ ನಿಮ್ಮ ಪ್ರಯತ್ನ ಮಾಡಿ ಆದಮೇಲೆ ಅದು ಸರಿ ಹೋಗ್ಬೋದು ಅನ್ನೋದು ನಿಮ್ಮ ಹಣೆ ಬರಹದಲ್ಲಿರ್ಬೋದಲ್ವೇ? ಹಣೆ ಬರಹದಲ್ಲಿದೆ ಅಂದುಕೊಂಡು ಸುಮ್ಮನೆ ಕೂತ್ಕೊಳ್ಳೋದಾದರೆ ಈ ಜಗತ್ತಲ್ಲಿ ಎಲ್ಲರೂ ನಿಷ್ಕ್ರಿಯರಾಗಬೇಕಿತ್ತು, ಯಾರು ಏನೂ ಮಾಡಂಗಿರಲಿಲ್ಲ. ಅದನ್ನೇ ಒಮ್ಮೆ ಜ್ಞಾನಿಗಳು ಹೇಳ್ತಾರೆ, ಅಯ್ಯ ಹಣೆ ಬರಹದಲ್ಲಿ ಇದೆ ಅದೇ ಆಗುತ್ತೆ ಅನ್ನೋದಾದರೆ ನಾವ್ಯಾಕೆ ಪ್ರಯತ್ನ ಮಾಡಬೇಕು? ಅದಕ್ಕೆ ತಿಳಿದವರು ಹೇಳ್ತಾರೆ, ಅಯ್ಯ ಪ್ರಯತ್ನ ಮಾಡಿ ಆದಮೇಲೆ ನೀವು ಅದರಲ್ಲಿ ಗೆಲ್ಲಬಹುದು ಅಂತಲೇ ನಿಮ್ಮ ಹಣೆ ಬರ ಇದ್ದರೆ ಪ್ರಯತ್ನ ಮಾಡಿ. ಯಾಕೆ ಪ್ರಯತ್ನ ಮಾಡಾದ್ಮೇಲೆ ನೀವು ನೆಮ್ಮದಿಯಾಗಿರ್ತೀರಾ ಅಂತ ನಿಮ್ಮ ಹಣೆ ಬರದಲ್ಲಿ ಬರೆದಿರ್ಬೋದು, ಪ್ರಯತ್ನ ಮಾಡಿ, ತಪ್ಪಿಲ್ಲ. ಹಾಗಾಗಿ ನೀವು ನಿಮಗೆ ಒದಗಿ ಬಂದ ಕಷ್ಟಗಳಿಗೆಲ್ಲ ಮಾಟ ಮಂತ್ರದ ಲೇಪನ ಕೊಡ್ತಾ ಕೂತ್ರೆ ಬದುಕು ಹಾಳಾಗ್ಬಿಡುತ್ತೆ. ದಯವಿಟ್ಟು ಆ ಥರ ಎಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ. ಜೈ ಗುರುದೇವ. ಒಬ್ಬ ಗುರುವನ್ನು ಸ್ವೀಕರಿಸಿ, ಈ ಜನ್ಮದಲ್ಲಿ ಒಬ್ಬ ಗುರುವಿಗೆ ಶರಣಾಗಿ, ಅದು ಕೃಷ್ಣನೇ ಗುರು, ನಿಮ್ಮ ತಂದೆ ತಾಯಿಗಳೇ ಗುರು, ಅಥವಾ ನಿಮಗೆ ನೀವೇ ಗುರು, ಅಥವಾ ಯಾವುದೋ ಒಂದು ಉತ್ತಮವಾದ ತತ್ವ ಗುರಿ, ಆ ಕಡೆ ಗಮನ ಕೊಡಿ. ಬಿಟ್ಬಿಡಿ ಈ ಮಾಟ ಮಂತ್ರದ ಬಗ್ಗೆ ಮನೆಗಳಲ್ಲಿ ಮಾತಾಡೋದು, ಅಥವಾ ಎಲ್ಲೋ ಮಾತಾಡಬೇಕಾದ್ರೆ ಏನೋ ಕ್ಯೂರಿಯಾಸಿಟಿ ದೆವ್ವದ ಫಿಲಮ್ ನೋಡ್ದಂಗೆ ನೋಡ್ತಾ ಕೇಳ್ತಾ ಕೂತ್ಕೊಳ್ಳೋದು ಬೇಡವೇ ಬೇಡ. ಏನೂ ಇಲ್ಲ, ಆಗೋದೆಲ್ಲ ಆಗಲಿ, ಬಂದದ್ದೆಲ್ಲ ಬರಲಿ, ಗೋವಿಂದನ ದಯೆ ಒಂದಿರಲಿ. ಯಾರೋ ನಮ್ಮನ್ನು ಹಾಳು ಮಾಡ್ಬೋದು ಅನ್ನೋದಾದರೆ ಭಗವಂತನ ಸೃಷ್ಟಿಯಾದ ನನ್ನನ್ನು ಒಬ್ಬ ನರಮನುಷ್ಯ ಹಾಳು ಮಾಡ್ತಾನೆ ಅಂದರೆ ಅದು ಹೆಂಗೆ ನಂಬ್ತೀರಿ?
ಅವನು ಸೃಷ್ಟಿ ಮಾಡಿರೋನೇ ಕೆಡಿಸಬೇಕು, ಇನ್ಯಾರು ಕೆಡಿಸೋಕಾಗಲ್ಲ. ಆ ಸೃಷ್ಟಿ ಮಾಡಿರೋನೇ ಉದ್ಧಾರ ಮಾಡಬೇಕು, ಇನ್ಯಾರೂ ಉದ್ಧಾರ ಮಾಡಲಿಕ್ಕಾಗಲ್ಲ. ಹಾಗಾಗಿ ಎಲ್ಲವೂ ಅವನ ಲೀಲೆ. ನಮಗೆ ಕಷ್ಟಗಳು ಒದಗಿ ಬಂದಾಗಲೆಲ್ಲ, ಓ ನನಗೆ ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ, ಓ ನನ್ನ ಮನೆಗೆ ಯಾರೋ ನಿಂಬೆ ಹೊಡೆದ್ಬಿಟ್ಟಿದ್ದಾರೆ, ಯಾರೋ ಗೊಂಬೆ ಕಡ್ಡಿ ಚುಚ್ಚಿಬಿಟ್ಟಿದ್ದಾರೆ. ನಿಮ್ಮ ಆಲೋಚನೆಗಳಲ್ಲಿ ನೀವು ಬಂದಿಯಾಗ್ತಾ ಇದ್ದೀರಾ, ನಿಮ್ಮ ಆಲೋಚನೆಗಳಿಂದ ನೀವು ದರಿದ್ರರಾಗ್ತಾ ಇದ್ದೀರಾ. ವಾಸ್ತವವಾಗಿ ಈ ಜಗತ್ತಲ್ಲಿ ನಿಮಗಿಂತ ಹೀನ ಸ್ಥಿತಿಯಲ್ಲಿ ತುಂಬ ಜನ ಇದ್ದಾರೆ. ನಿಮಗೆ ಭಗವಂತ ಒಳ್ಳೆ ಬದುಕನ್ನು ಕೊಟ್ಟಿದ್ದ, ಆದರೆ ನಿಮ್ಮ ಯೋಚನೆಗಳ ಮೂಲಕ ನೀವು ಅದನ್ನು ಹಾಳು ಮಾಡಿಕೊಳ್ತಾ ಇದ್ದೀರಾ. ನಾನು ನನ್ನ ಜೀವನದಲ್ಲಿ ಕಂಡುಕೊಂಡಿದ್ದ ಬಹಳ ದೊಡ್ಡ ಸತ್ಯ ಏನಂದರೆ, ನಾನು ಎಂತಹ ವಿಚಾರಗಳನ್ನು ಚಿಂತನೆ ಮಾಡ್ತೀನಿ ಅದು ಬಹಳ ಮುಖ್ಯ. ಎಲ್ಲೋ ದೆವ್ವದ ಬಗ್ಗೆ ಮಾತಾಡ್ತಾವ್ರೆ, ನಿಮಗಲ್ಲಿ ಮಜಾ ಅನ್ನಿಸ್ಬೋದು, ಆದರೆ ನೀವು ಅದನ್ನು ಕೇಳ್ತಾ ಕೇಳ್ತಾ ಆ ನೆಗೆಟಿವಿಟಿಯನ್ನು ನಿಮ್ಮೊಳಗಡೆ ತುಂಬಿಕೊಳ್ತಾ ಹೋಗ್ತೀರಾ. ಕಾಲಕ್ರಮೇಣ ನಿಮಗೆ ಎಷ್ಟು ಭಯ ಆವರಿಸುತ್ತೆ. ಅಥವಾ ಮಾಟ ಮಂತ್ರದ ಬಗ್ಗೆ ಏನೋ ಮಾತಾಡ್ತಾವ್ರೆ ಅಂದಾಗ ನೀವು ಅಲ್ಲಿ ಕೇಳ್ತಾ ಕೂತ್ಕೊಳ್ಳೋದು, ಅದು ಕೂ ಹೂ ಅಂತ ಅಲ್ಲಿ ಕೂತ್ಕೊಳ್ಳೋದು. ಅಂದರೆ ನಿಮ್ಮ ಗಮನವನ್ನು ನೀವು ಇಂತಹ ನೆಗೆಟಿವ್ ವಿಚಾರಗಳಿಗೆ ಕೊಡ್ತಾ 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 ನೀವು ನೆಗೆಟಿವ್ ಫ್ಯಾಕ್ಟ್ರಿ ಆಗಿಬಿಡ್ತೀರಾ. ನನ್ನ ಬದುಕಲ್ಲಿ ನಾನು ಮಾಡಿದ ಬಹಳ ದೊಡ್ಡ ಉತ್ತಮ ವಿಚಾರ ಅಂದರೆ, ನಾನು ದೊಡ್ಡ ದೊಡ್ಡ ಮೈಂಡ್ ಸೆಟ್ ಇರೋ ವ್ಯಕ್ತಿಗಳ ಜೊತೆ ಬೆರೆತೆ. ಏನೋ ಒಂದು ಗುರಿ ಇಟ್ಕೊಂಡಿದ್ದ ಅವನು, ಈ ದೆವ್ವ, ಈ ಭೂತ, ಇನ್ನು ಮಾಟಮಂತ್ರ ಇದು ಯಾವುದನ್ನು ನಂಬದೇ ಇರೋರು. ಬರೀ ಜ್ಞಾನ, ಸತ್ಯ, ಪವಿತ್ರತೆ, ಧರ್ಮ ಅಥವಾ ಒಳ್ಳೆಯತನ ಅಥವಾ ಒಂದು ಗುರಿ, ಶ್ರಮಪಡು, ಸಾಧಿಸು, ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಈ ಕಡೆ ಇದನ್ನು ಮಾತಾಡೋ ಜನರ ಜೊತೆ ನಾನು ಬೆರೆತೆ. ನನಗನ್ನಿಸ್ತು ನಾನು ಹಳ್ಳಿಯಿಂದ ಬಂದಿದ್ದೀನಿ ಅನ್ನೋದು ನನಗೆ ಮೈನಸ್ ಪಾಯಿಂಟ್ ಆಗಬಾರ್ದು, ಅಥವಾ ನನಗೆ ಸರಿಯಾಗಿ ಇಂಗ್ಲೀಷ್ ಬರಲಿಕ್ಕಿಲ್ಲ ಅನ್ನೋದು ನನ್ನ ಮೈನಸ್ ಪಾಯಿಂಟ್ ಆಗಬಾರ್ದು, ಅಥವಾ ನಾನು ಕಪ್ಪಗಿದ್ದೀನಿ ಅನ್ನೋದು ನನ್ನ ಮೈನಸ್ ಪಾಯಿಂಟ್ ಆಗಬಾರ್ದು. ಅಂದರೆ ನಿಮ್ಮಲ್ಲಿರೋ ಮೈನಸ್ ಪಾಯಿಂಟ್ಗಳನ್ನು ಬಿಟ್ಟು ನಿಮ್ಮಲ್ಲಿರೋ ಧನಾತ್ಮಕವಾದ ಒಳ್ಳೆಯ ವಿಚಾರಗಳನ್ನು, ನೀನು ಅದ್ಭುತ ಕಣೋ, ನೀನು ಈ ವಿಚಾರದಲ್ಲಿ ಅದ್ಭುತ, ನೀನು ಈ ವಿಚಾರದಲ್ಲಿ ಅದ್ಭುತ, ನಿಮ್ಮ ಒಳ್ಳೆಯತನವನ್ನು ಹೇಳಿ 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 ನಿಮ್ಮ ಬಗ್ಗೆ ನಿಮಗೆ ವಿಶ್ವಾಸ ಬರೋ ಹಾಗೆ ಮೂಡಿಸುವ ಅಥವಾ ಹಾಗೆ ಒಂದು ವಾತಾವರಣವನ್ನು ನಿರ್ಮಿಸುವ ಜನರ ಜೊತೆ ಬೆರೀರಿ. ಆಗ ನಿಮಗೆ ಜೀವನ ಅದ್ಭುತ ಅನಿಸುತ್ತೆ. ಹಾಗಂತ ನಿಮ್ಮ ಕೆಟ್ಟದ್ದನ್ನು ಹೇಳೋರು ಶತ್ರುಗಳ ಖಂಡಿತ ಅಲ್ಲ. ಹಾಗೆ ನೋಡಿದ್ರೆ ನಿಮ್ಮ ಮೈನಸ್ ಪಾಯಿಂಟ್ಗಳನ್ನು ಹೇಳುವವನು ನಿಜವಾದ ಗುರು ಆಗ್ತಾನೆ. ಆದರೆ ಹೇಳುವ ಉದ್ದೇಶವೇನು? ನೋಡು, ಇದೊಂದು ತಪ್ಪು ಮಾಡಿದ್ದೀ ಕಣೋ, ನೀನು ತಿದ್ಕೋ, ಇದು ಬಿಟ್ಟರೆ ನೀನು ಅದ್ಭುತ, ಹಿಂಗೆ ಹೇಳಿದ್ರೆ ಅದು ಅದ್ಭುತ. ಅದು ಬಿಟ್ಟುಬಿಟ್ಟು ನನ್ನ ದೋಷಗಳನ್ನು ನನ್ನ ಬಳಿ ಬಂದು ಹೇಳಬೇಕು, ನೋಡಪ್ಪ ನೀನು ಇದೊಂದು ಮಾಡ್ಕೊಂಡಿದ್ದೀ ಗಣೆಯ, ಇದು ತಪ್ಪು ಅಂತ ಹೇಳಬೇಕು. ಅದು ಬಿಟ್ಬಿಟ್ಟು ನನ್ನ ದೋಷಗಳನ್ನು ಊರು ತುಂಬ ಹೇಳಿಕೊಂಡು ಅವನೇನು ಮಾಡ್ದ ಗೊತ್ತಾ, ಅದೇನಾಯಿತು ಗೊತ್ತಾ, ಅವನು ಎಂಥವನು ಗೊತ್ತಾ, ಹೌದು ತಪ್ಪು ಮಾಡಿದ್ದೀನ, ನನ್ನ ಬಳಿ ಹೇಳಿ.
ನನ್ನ ಸಾಧನೆಗಳನ್ನು ಊರು ತುಂಬ ಹೇಳ್ಕೊಂಡು ಬನ್ನಿ, ನನ್ನ ಬಳಿ ಹೇಳಬೇಡಿ. ಆದರೆ ನನ್ನ ತಪ್ಪುಗಳನ್ನು ನನ್ನ ಬಳಿ ಹೇಳಿ, ಊರು ತುಂಬ ಹೇಳಬೇಡಿ. ಆದರೆ ಈ ಸಮಾಜ ಎಲ್ಲ ಉಲ್ಟಾ, ನಿಮ್ಮ ತಪ್ಪುಗಳನ್ನು ನಿಮ್ಮ ಹತ್ರ ಹೇಳಲ್ಲ, ಬ್ಯಾನರ್ ಒಡೆಸೋದೊಂದು ಬಾಕಿ, ಊರು ತುಂಬ ಮನೆ ಮನೆಗೂ ಹೋಗಿ ಕೆಲಸ ಕಾರ್ಯ ಬಿಟ್ಟು ಎಲ್ಲ ಕಡೆ ಹೇಳ್ಕೊಂಬಂದ್ಬಿಡ್ತಾರೆ. ಅದೇ ನಿಮ್ಮಿಂದ ಏನೋ ಒಂದು ಒಳ್ಳೇದಾಗಲಿ, ಅದೇ ನಿಮ್ಮಿಂದ ಏನೋ ಒಂದು ಒಳ್ಳೆ ಕೆಲಸ ಸಾಧನೆ ಆಗಲಿ, ಒಬ್ಬರು ಬಾಯಿ ಬಿಡಲ್ಲ, ನಿಮಗೂ ಹೇಳಲ್ಲ, ಹೊರಗಡೆಯವ್ರಿಗೂ ಹೇಳಲ್ಲ. ನಿಮ್ಮ ವ್ಯಕ್ತಿತ್ವವನ್ನು ವಿಕಾಸ ಮಾಡ್ಕೊಳ್ಳಿ, ವ್ಯಕ್ತಿತ್ವವನ್ನು ಶ್ರೇಷ್ಠ ಮಾಡ್ಕೊಳ್ಳಿ, ಇನ್ನೊಬ್ಬರ ಒಳ್ಳೆತನವನ್ನು ಊರು ತುಂಬ ಹರಡಿ. ಅದೇ ಇನ್ನೊಬ್ಬರ ಕೆಡುಕುಗಳನ್ನು ಅವ್ರ ಹತ್ರನೇ ಗೌರವದಿಂದ ಹೇಳಿ, ನೋಡಿ ಇದೊಂದು ವಿಚಾರದಲ್ಲಿ ತಪ್ಪಿದು, ನನಗೆ ಯಾಕೋ ಇಷ್ಟ ಆಗಲಿಲ್ಲ, ದಯವಿಟ್ಟು ತಿದ್ದುಕೋ, ಹಿಂಗೆ ಹೇಳಿ. ಅದು ಬಹಳ ಒಳ್ಳೆಯ ಬದುಕು ಅಲ್ವೇ? ಮಾಟ ಮಂತ್ರದ ಬಗ್ಗೆ, ದೇವರ ಬಗ್ಗೆ ನಂಬಿಕೆಯನ್ನು ಹೆಚ್ಚು ಮಾಡಿಕೊಳ್ಳಿ. ಆಗ ನೆಗೆಟಿವ್ ಅಥವಾ ದುಷ್ಟಶಕ್ತಿಗಳು ನಿಮ್ಮನ್ನು ಏನೂ ಮಾಡಲಿಕ್ಕಾಗಲ್ಲ. ಹರೇ ಕೃಷ್ಣ, ಒಳ್ಳೆಯದಾಗಲಿ.